ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತಿನ ವಿಡಿಯೋದಲ್ಲಿ ದೋಸೆ, ಮಸಾಲೆ ದೋಸೆ ಮತ್ತು ಬಟಾಟಿ ಪಲ್ಯ ಈಗ ಆಲ್ರೆಡಿ ಒಂದನೇ ಹಾಕಿದೆನು. ಆದರೂ ನಾನು ಇವತ್ತು ಮಾಡಿದ್ನೆ ನಾನು ಅದನ್ನು ಒಂದು ಸ್ವಲ್ಪ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳತನು. ದೋಸೆ ಹಿಟ್ಟು ಭಾಳ ಚಂದ ಉಬ್ಬಿತ್ತು, ದೋಸಾನು ಮತ್ತು ಮಾತ್ರ ಭಾಳ ಮಸ್ತ್ ಅದು. ಬಟಾಟಿ ಪಲ್ಯಕ್ಕೆ ನಾನು ಆ್ಯಸ್ ಯೂಶ್ವಲ್ ನೀವೆಲ್ಲರೂ ನನ್ನ ಬಟಾಟಿ ಪಲ್ಯ ವಿಡಿಯೋ ನೋಡಿರ್ತೀರಿ. ಯಾರು ನೋಡಿಲ್ಲಲ್ಲ ಅವರಿಗೆ ಒಂದು ಸ್ವಲ್ಪ ಹೊಸ ಸಬ್ಸ್ಕ್ರೈಬರ್ಗೆ ನೋಡಾಕಂತೆ ಮಾಡತ್ತೀನಿ. ಒಂದು ಕಡಾಯಿಗೆ ಎಣ್ಣೆ, ಸಾಸ್ವೆ, ಜೀರಿಗೆ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ತೆಳ್ಳಗೆ ಉದ್ದುದಕ್ಕೆ ಹೆಂಚಿದ ಉಳ್ಳಾಗಡ್ಡಿ, ಹಸಿ ಖಾರ ಪೇಸ್ಟ ಅವಾಗಲೇ ಫ್ರೆಶ್ ಆಗಿ ಮಾಡಿ ಹಾಕಿದ್ರೆ ಟೇಸ್ಟ್ ಆಗ್ತೈತಿ. ಬಟಾಟಿ ಪಲ್ಯ ರುಚಿನೂ ಆಗಿರ್ತೈತಿ. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹುರಿದಿಂದ ಹಸಿ ಖಾರ ಹಾಕಿ ಕಾಸ ಈ ರೀತಿ ಕಾಣ್ತೈತಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾವು ಬಟಾಟಿ ಪಲ್ಯಕ್ಕೆ ಹುಂಚೆ ಹಣ್ಣು ಬೆಲ್ಲ ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಒಂದು ಚಮಚ ಗರಂ ಮಸಾಲ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಕುದಿಸಿ ಒಂದು ಕುದಿ ಕುದಿಬೇಕು. ಈ ರೀತಿ ಕುದ್ದಿಂದ ನಾವು ಬಟಾಟೆಯನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೇವಲ್ಲ ಅದನ್ನು ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಬಟಾಟಿ ಪಲ್ಯ ರೆಡಿ ಆಯಿತು. ಈ ರೀತಿ ನೀವು ದೋಸಾಗೆ ಬಟಾಟಿ ಪಲ್ಯ ಮಾಡಿ ನೋಡ್ರಿ, ಟೇಸ್ಟ್ ಅಂತೂ ಭಾಳ ಸೂಪರಾಗಿರ್ತೈತಿ. ನಾನು ಯಾವಾಗಿದ್ರೂ ಹಿಂಗೆ ಮಾಡಿರ್ತೇನೆ. ಆಲ್ರೆಡಿ ಈಗೊಮ್ಮೆ ಇದ್ರದ್ದು ವಿಡಿಯೋ ಹಾಕಿದೆನು, ಇನ್ನೊಮ್ಮೆ ನಾನು ಮಾಡಿದ್ದನ್ನು ನಾನು ಹಂಚ್ಕೊಂಡು ನಿಮ್ಮೊಂದಿಗೆ. ನೋಡ್ರಿ, ಇಲ್ಲಿ ದೋಸೆ ಹಿಟ್ಟು ಮಾತ್ರ ಮಸ್ತಾಗಿತ್ತು. ಈ ಸಲ ನಾನು ದೋಸೆ ಒಲೆ ಮೇಲೆ ಮಾಡೀನಿ, ಆದ್ರೆ ಭಾಳ ಸೂಪರಾಗಿದ್ದು. ಅದೊಂದು ಸ್ವಲ್ಪ ಗ ಹಿಟ್ಟು ಒಂದು ಸ್ವಲ್ಪ ಬೇರೆದ್ರೊಳಗೆ ತಕ್ಕೊಂಡು ಕಾಸ ಒಲೆ ಮೇಲೆ ತೆವಿ ಇಟ್ಟು ಕಾಸ ಈ ರೀತಿ ದೋಸೆ ಮಾಡೀನಿ, ಭಾಳ ಟೇಸ್ಟಾಗಿದ್ದು. ತುಪ್ಪ ಆಮೇಲೆ ಶೇಂಗಾ ಚಟ್ನಿ, ಬೆಣ್ಣೆ ಮತ್ತು ಶೇಂಗಾ ಚಟ್ನಿ ಹಚ್ಚಿ ಕಾಸ ದೋಸೆ ಮಾಡೀನಿ, ಭಾಳ ಸೂಪರಾಗಿದ್ದು. ನೀವು ಎಲ್ಲರೂ ಇದೇ ರೀತಿ ಮಾಡಿ ನೋಡಿರಿ, ಭಾಳ ಭಾಳ ಟೇಸ್ಟಾಗಿರ್ತೈತಿ. ಬಟಾಟಿ ಪಲ್ಯ ಮಾತ್ರ ಸೂಪರಾಗಿತ್ತು. ನಿಮ್ಮ ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆ ಎಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಆಲ್ರೆಡಿ ನನ್ನ ಚಾನೆಲ್ಗೆ ಈಗ ಐದುನೂರು ಮಂದಿ ಸಬ್ಸ್ಕ್ರೈಬರ್ ಅಂತೂ ಆಗಿದ್ದಾರೆ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನನ್ನ ಚಾನಲ್ ಮೇಲೆ ಸಪೋರ್ಟ್ ನಿಮ್ಮೆಲ್ಲರದು ಹೀಗೆ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you. Subscriber ಹೆಚ್ಚಾಗಿದ್ದಕ್ಕಂತೂ ತುಂಬ ಖುಷಿ ಐತಿ. ಅದಕ್ಕೊಂದು ಏನಾರ ಸ್ವೀಟ್ ಮಾಡಿ ವಿಡಿಯೋ ಹಾಕ್ಬೇಕನ್ನತೀನಿ, ಅದನ್ನೊಂದು ಈ ಮುಂದಿನ ದಿನದಲ್ಲಿ ಹಾಕೋಣ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ.